ತುಮಕೂರಿನ ಅಮಾನಿಕೆರೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಜಿಪ್ಲೇನ್ನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರು ಸ್ವತಃ ಪ್ರಯಾಣಿಸಿರುವುದು ವಿಶೇಷವೆನಿಸಿದೆ. ಎರಡೂ ಕಡೆ ಸಂಚರಿಸಿ ಜಿಪ್ಲೇನ್ ಪ್ರಯಾಣದ ಸಂಭ್ರಮವನ್ನ ಹಂಚಿಕೊಂಡ್ರು. ಈ ವೇಳೆ ಸ್ಥಳೀಯರು ಹಾಗೂ ಅಧಿಕಾರಿಗಳ ಜೊತೆ ಸಚಿವರು ಸಂತಸದಿಂದ ಕ್ಷಣಗಳನ್ನ ಕಳೆದ್ರು. ಜಿಪ್ಲೇನ್ನಲ್ಲಿ ಪ್ರಯಾಣಿಸಿದ ಅನುಭವವನ್ನ ಹಂಚಿಕೊಂಡ ಗೃಹ ಸಚಿವರು, ಜಿಪ್ಲೇನ್ನಲ್ಲಿ ಹೋಗಿದ್ದು ಒಳ್ಳೆಯ ಮಜಾ ಕೊಡ್ತು, ನನಗೆ ಯಾವುದೇ ಭಯವಾಗ್ಲಿಲ್ಲ ಅಂತ ಹೇಳಿದ್ರು. ಇನ್ನು ಈ ಹೊಸ ವ್ಯವಸ್ಥೆ ಪ್ರವಾಸೋದ್ಯಮ ಮತ್ತು ಸ್ಥಳೀಯ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇನ್ನು ಹಾಸ್ಯ ಚಟಾಕಿ ಹಾರಿಸಿದ ಡಾಕ್ಟರ್ G Parameshwar, ಒಂದ್ ವೇಳೆ ಬಿದ್ದರೂ ನಾನೇ ಈಜಿಕೊಂಡು ಬರ್ತಾ ಇದ್ದೆ ಅಂತ ನಗುತ್ತಾ ಹೇಳಿದ್ದಾರೆ. ಸಚಿವರ ಈ ಮಾತುಗಳು ಕಾರ್ಯಕ್ರಮದಲ್ಲಿ ನೆರೆದಿದ್ದವರಲ್ಲೂ ಕೂಡ ನಗು ತರಿಸಿತ್ತು.
ತುಮಕೂರಿನಲ್ಲಿ ಪ್ರಥಮ ಬಾರಿಗೆ ಜಿಪ್ ಲೈನ್ ಈ ಅಡ್ವೆಂಚರಸ್ ಸ್ಪೋರ್ಟ್ಸನ್ನು ಮಾಡಿದ್ದಾರೆ. ನಾನು ಅದರಲ್ಲಿ ಈಗ ತಾನೇ ಭಾಗವಹಿಸಿ ಬಂದಿದ್ದೇನೆ. ಒಂದು ರೀತಿಯಲ್ಲಿ ಮಜಾ ಬರುತ್ತೆ. ಅಲ್ಲಿ ಮೇಲೆ ರೋಪ್ ಮೇಲೆ ಹೋಗುವಾಗ ಚೆನ್ನಾಗಿರುತ್ತೆ feeling. It's very nice feeling. ಭಯ ಏನಿಲ್ಲ, ಭಯ ಪಡೋವಂಥದ್ದು ಏನಿಲ್ಲ ಅದರಲ್ಲಿ. ಆಮೇಲೆ ನಮಗೆ ಕೆಳಗಡೆ ಬಿದ್ದರೂ ಕೂಡ, ನೀರಿನಲ್ಲಿ ಬಿದ್ದರೂ ಕೂಡ ಈಜು ಬರುತ್ತೆ ನನಗೆ, ಏನು ತೊಂದರೆ ಇಲ್ಲ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.